ಗೈಸ್, ರೂಮಿಗೆ ಬಂದಿದ್ದೀನಿ. ಸ್ವಲ್ಪ ನಾಳೆ ಊರಿಗೆ ಹೋಗ್ತಾ ಇದ್ದೀನಲ್ಲ, ಸೊ ಅದಕ್ಕೆ ಮನೆಗೆ ಸ್ವಲ್ಪ ಏನಾದರೂ ತೊಗೊಂಡು ಹೋಗೋಣ ಅಂತ. ಸೊ ಏನಂತ ಗೊತ್ತಿಲ್ಲ, ತೊಗೋಬೇಕು ಏನಾದರೂ, ನೋಡಬೇಕು ಏನೇನು ಸಿಗುತ್ತೆ ತೊಗೊಂಡೋಗೋದು. ಸರಿ ಗೈ, ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ಸೊ ಹೋಗೋಣ ಬನ್ನಿ. ಆ್ಯಂಡ್ ಸರಿ ಗೈಸ್, ಮತ್ತೆ ಮಾಡ್ತೀನಿ, ಮತ್ತೆ ಸಿಗ್ತೀನಿ, ಮತ್ತೆ ವಿಡಿಯೋ ಮಾಡ್ತೀನಿ.
ಬಸ್ಸಿಗೆ ವೇಟ್ ಮಾಡ್ತಿದ್ದೀವಿ ಗೈಸ್, ಆದರೆ ಒಂದು ಬಸ್ಸೇ ಬರ್ತಾ ಇಲ್ಲ. ಬಟ್ ತುಂಬ ಬಸ್ ಬರ್ತಾಯಿದೆ, ಅದು ಯಾವುದೂ ಇಲ್ಲಿ ಸ್ಟಾಪೇ ಕೊಡ್ತಾ ಇಲ್ಲ. ಸೊ ನೋಡ್ತಿರ್ಬೋದು ನೀವೇ, ಆಚೆ ದಾರಿಯಿಂದನೇ ಹೋಗ್ತಿದ್ದೆ, ಬಟ್ ಇಲ್ಲಿ ಯಾವುದು ಬಸ್ಸೇ ಬರ್ತಾ ಇಲ್ಲ. ಸಾಕಾಗೋಯ್ತು. ಬಿಸಿಲು ಬೇರೆ ತುಂಬ ಅಂದರೆ ತುಂಬ ಇತ್ತು, ತುಂಬ ಟಯರ್ಡ್ ಆಗಿತ್ತು ಬೇರೆ ಇವತ್ತು. ಸೊ ಫೈನಲಿ ಯಾವುದೋ ಒಂದು ಬಸ್ ಬಂತು, ನೋಡೋಣ. ಎಲೆಕ್ಟ್ರಾನಿಕ್ ಸಿಟಿ ಬಂದ್ವಿ ಗೈಸ್ ಇವಾಗ. ಅಲ್ಲಿ ಒಂದು ಕಡೆ ಪುರಿ ಮಾರ್ತಾಯಿದ್ರು. ಅಲ್ಲಿ ಪಾರಿವಾಳಗಳು ತುಂಬ ಅಂದರೆ ತುಂಬ ಇತ್ತು. ಪಾಪ ಅದಕ್ಕೆ ಎಷ್ಟು ಹಸಿವಾಗಿತ್ತೋ ಏನೋ. ಅದು ಆ ವ್ಯಕ್ತಿ ಮಾರ್ತಾಯಿದ್ರಲ್ಲ ಆ ದುಕಾನ್ ಹತ್ರನೇ ಬಂದು ಎಲ್ಲ ಇದ್ವು. ಎಣ್ಸೋಕ್ಕಂತೂ ಆಗೋದೇ ಇಲ್ಲ, ತುಂಬ ಅಂದರೆ ತುಂಬ ಇದ್ದಾವೆ ಪಾಪ.
ತಗೊಳಲ್ಲ ಗೈಸ್, ಸುಮ್ಮನೆ ಮಾಡೋದು ಈ ಥರ ಚೆನ್ನಾಗಿ ಅನ್ಸುತ್ತೆ. ಟೆಡ್ಡಿ ನಡ್ಡಕ್ಕೆ ಬಂದಿದ್ದೀವಿ ಗೈಸ್. ಟೆಡ್ಡಿ ವಾವ್, ಅದು ಚೆನ್ನಾಗೈತೆ, ಬಟ್ ಅದು ಕ್ವಾಲಿಟಿ ಚೆನ್ನಾಗಿಲ್ಲ.
ಬೇರೆಯವ್ರಿಗೆ ಗೊತ್ತಿಲ್ಲ, ಬಟ್ ನನಗೆ ಪರ್ಸ್ನಲಿ ಚಿಕ್ಕ ಚಿಕ್ಕ ವಿಷಯದಲ್ಲೂ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ನೋಡ್ತಿರ್ಬೋದು, ಎಷ್ಟೇ ದೊಡ್ಡವರಾಗಿದ್ದರೂ ಈ ಥರ ಮಕ್ಳ ಥರ ಆಟ ಆಡೋದು ಇನ್ನೂ ಬಿಟ್ಟೇ ಇಲ್ಲ. ಚೆನ್ನಾಗಿ ಅನಿಸುತ್ತೆ ಗೈಸ್. ಇಷ್ಟೊಂದೆಲ್ಲ ಸುತ್ತಾಡಿದ್ವಿ, ಬಟ್ ಏನೂ ತೊಗೊಂಡೇ ಇಲ್ಲ, ಇನ್ನೂ ಖಾಲಿ. ನೋಡೋಣ ಏನೇನು ತೊಗೊತೀನಿ ಅಂತ. ಭಾಗ್ಯೇಶ್ ಯಾವಾಗಿಂದ ಹೇಳ್ತಿದ್ಲು, ಆ ಬುಟ್ಟಿ ಇಟ್ಕೊಂಡಿರೋದಕ್ಕೋಸ್ಕರನಾದರೂ ಏನಾದರೂ ತಗೋ ಅಂತ. ಸೊ ನೋಡೋಣ ಏನು ತೊಗೊಳ್ತೀನಿ ಅಂತ. ನನಗೇನು ತೊಗೋಬೇಕು ಅಂತ ಅನ್ನಿಸ್ತಾನೆ ಇಲ್ಲ ಗೈಸ್. ಸುಮ್ಮನೆ ಭಾಗ್ಯಶ್ರೀ ಸ್ವಲ್ಪ ಹಿಡ್ಕೊ ಅಂತೇಳಿ ಕೊಟ್ಟೆ. ನೋಡಿದ್ರೆ ಅವಳು, ನೀನೇನು ತೊಗೊಂಡೇ ಇಲ್ಲ, ಎಲ್ಲ ಖಾಲಿ ಖಾಲಿ ಇದೆ, ನಾನು ಏನು ಹಾಕ್ತೀನಿ ಅದನ್ನ ತೊಗೋಬೇಕು ಅಂತ ಇರೋ ಬರೋದನ್ನೆಲ್ಲ ತುಂಬಿಸ್ತವಳೆ. ನೋಡ್ತಿರ್ಬೋದು ನೀವು, ಎಲ್ಲ ತೆಗೆದು ತೆಗೆದು ಹಾಕ್ತಾವಳೆ ಇದರೊಳಗೆ ತೊಗೊಂಡೋಗು ಅಂತ. ನೋಡಿ, ಬಟ್ ನಾನು ವಾಪಸ್ ಇಡೋಕೆ ಮತ್ತೆ ಅಲ್ಲಿವರೆಗೆಲ್ಲ ಹೋಗುವಷ್ಟು ಪೇಷನ್ಸ್ ಇಲ್ಲ. ಸೊ ಅದನ್ನು ತೊಗೊಳಕ್ಕೂ ರೆಡಿ ಇಲ್ಲ. ನೋಡಿ, ಚೀಸ್ ಪಾಪ್ಕಾರ್ನ್.
ನೋಡಿ ಗೈಸ್, ಹೆಂಗೆ ಹಾಕೊಂಡಿದ್ದಾಳೆ ಬ್ಯಾಗ್ನ. ಎಷ್ಟು ಚೆನ್ನಾಗೈತೆ ಬ್ಯಾಗ್ ಹಾಕೊಂಡಿರೋದು ನೋಡಿ. ಆಫೀಸಿಗೆ ಹೋಗಿ ಬಂದಿದ್ದಲ್ವ, ತುಂಬ ಟಯರ್ಡ್ ಆಗಿತ್ತು ಗೈಸ್. ಇವತ್ತು ಟ್ರಾಫಿಕ್ ಬೇರೆ ಇತ್ತು. ಸೊ ಟೈಮ್ 6:18 ಆಗಿತ್ತು.
ನೈಟ್ ಚೆನ್ನಾಗಿ ಅನ್ಸುತ್ತೆ ರೋಡಲ್ಲೆಲ್ಲ ನೋಡೋಕ್ಕೆ, ಲೈಟಿಂಗ್ಸ್ ಎಲ್ಲ, ಅಷ್ಟೇ ಟ್ರಾಫಿಕ್ಕು ಕೂಡ.
ಸೊ ಇವಾಗ ಹೋಗ್ತೀವಿ. ನೋಡ್ತಿರ್ಬೋದು ಬೆಂಗಳೂರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೈಟಲ್ಲಿ ಅಂತೆಲ್ಲ ಲೈಟಿಂಗ್ಸು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.